ಈಗ ಬಿಜೆಪಿ ಬಗ್ಗೆ ಮಾತನಾಡ್ತಾ ಇದ್ರಿ.
ಅಂತನ್ನುವಂಥದ್ದು ಹೇಳ್ತಾರೆ.
ಈಗ ಬಿಜೆಪಿಯಲ್ಲೂ ಕೂಡ ಒಂದು ಟ್ರೆಂಡ್ ಗಮನಿಸ್ತಾ ಇರ್ಬೋದು, ಹಿಂದೂ ವಿಚಾರವನ್ನ, ಹಿಂದುತ್ವವನ್ನ ಮಾತನಾಡುವಂತ ನಾಯಕರನ್ನ ಮೂಲೆ ಗುಂಪು ಮಾಡ್ತಾ ಇದ್ದಾರೆ ಅನ್ನೋ ಆರೋಪ ಕೂಡ ಇದೆ ಮುತಾಲಿಕ್ ಅವರೇ.
100ಕ್ಕೆ 100 ಸತ್ಯವಾದ್ದು. ನಾನಿವತ್ತು ಹೇಳ್ತಾ ಇದ್ದೀನಿ, ಈ ರೀತಿಯ ಮಾದರಿಯಲ್ಲಿ ಹಿಂದೂ ವಿಚಾರಧಾರೆ, ಹಿಂದೂ ನಾಯಕರನ್ನು, ಹಿಂದೂ ಸಂಘಟನೆಗಳನ್ನು, ಇವತ್ತು ಹಿಂದೂ ಸಿದ್ಧಾಂತವನ್ನು ವ್ಯವಸ್ಥಿತವಾಗಿ ಅದನ್ನು ಪಕ್ಕಕ್ಕೆ ಸರಿಸುವಂಥ ಪ್ರಯತ್ನವನ್ನು ನಡೀತಾ ಇದೆ. ಇವತ್ತು ಉದಾಹರಣೆ ಹೇಳೋದಾದರೆ ಡಾಕ್ಟರ್ ಪ್ರವೀಣ್ ಬಾಯಿ ತೋಗಾಡಿಯಾ ಏನು ಅಪರಾಧ ಮಾಡಿದರು, ಏನು ತಪ್ಪು ಮಾಡಿದರು, ಏನು ಅವರು ಮಾಡಿದ ತಪ್ಪಾದರೂ ಏನಾದರೂ ಇದೆಯಾ? ಇವತ್ತು 32 ವರ್ಷ ನಿರಂತರವಾಗಿ ತಮ್ಮ ಸ್ವಂತದ ಜೀವನ ಬಿಟ್ಟು ಕ್ಯಾನ್ಸರ್ ಸರ್ಜನ್ ಅವರು. ಆ 9 ಜನ ಇಡೀ ದೇಶದ ಕ್ಯಾನ್ಸರ್ ಸರ್ಜನ್ನಲ್ಲಿ ಅವರೂ ಒಬ್ಬರು. ಅಂಥ ವ್ಯಕ್ತಿನ ಇವತ್ತು ಅಮಾಯಕವಾಗಿ ಪಕ್ಕಕ್ಕೆ ತೆಗೆದಿಟ್ರಲ್ಲ, ಇದು ಹಿಂದುತ್ವಕ್ಕೆ ದ್ರೋಹ ಮಾಡಿದ ಹಾಗೆ, ಹಿಂದೂ ನಾಯಕರನ್ನು ಮೂಲೆ ಗುಂಪು ಮಾಡಿದ ಹಾಗೆ. ಇನ್ನು ಪ್ರಜ್ಞಾ ಸಿಂಗ್ ಠಾಕೂರ್ 9 ವರ್ಷ ಜೈಲಿನಲ್ಲಿ ಕಳೆದಂಥ ಅತ್ಯಂತ ಅಮಾಯಕವಾಗಿ, ಕ್ರೌರ್ಯವಾಗಿ ಒಬ್ಬ ಮಹಿಳೆ, ಒಬ್ಬ ಸನ್ಯಾಸಿನಿ, ಒಬ್ಬ ಹಿಂದೂವಾದಿ ಆ ವ್ಯಕ್ತಿಯನ್ನು ಯಾವ ರೀತಿ ನಡೆಸ್ಕೊಂಡ್ರು ಅನ್ನುವಂಥದ್ದು ಇಡೀ ದೇಶಕ್ಕೆ ಗೊತ್ತಿದ್ದದ್ದು. ನೀವು MP ಮಾಡಿದ್ರಿ, MP ನಂತರ ಮುಂದೆ ಮುಂದೆ ಏನು, ಯಾಕೆ ಇವತ್ತು ಅವರನ್ನು ಮುಂದುವರಿಸಲಿಲ್ಲ? ಒಬ್ಬ ಹಿಂದೂವಾದಿ ಮಹಿಳೆಯನ್ನು ಯಾಕೆ ನೀವು ಪಕ್ಕಕ್ಕೆ ತಳ್ಳಿದ್ರಿ? pramod muthalik ಏನು ಅಪರಾಧ ಮಾಡಿದ್ದಾನೆ, ಏನು ತಪ್ಪು ಮಾಡಿದ್ದಾನೆ? ನನಗೆ ಯಾಕೆ ಇವತ್ತು ನೀವು ಈ ರೀತಿ ದ್ರೋಹ ಮಾಡ್ತಾಯಿದ್ದೀರಿ? ಸೊ BJPಯವರಿಗೆ ಹಿಂದುತ್ವ ಬೇಡ, ಹಿಂದುತ್ವದ ಮುಖವಾಡ ಬೇಕಷ್ಟೇ, ಹಿಂದುತ್ವದ ಲಾಭ ಬೇಕಾಗಿದೆ. ಸೊ ಇದು ಸತ್ಯವಾದ್ದು ಅಂತ ಅನ್ನಿಸ್ತದೆ. ನಾನು ಕೆಲವೊಂದು ಉದಾಹರಣೆ ಹೇಳಿದ್ದೇನೆ, ಇನ್ನೂ ಬೇಕಾದಷ್ಟು ಈ ರೀತಿ ಇದೆ. ಪ್ರತಾಪ್ ಸಿಂಹ ಇರ್ಬೋದು, ಯತ್ನಾಳ್ ಗೌಡ್ರು ಇರ್ಬೋದು, ಇಂಥವರೆಲ್ಲ.
ಬಸನಗೌಡ ಪಾಟೀಲ್ ಯತ್ನಾಳ್ ಅವರು.
ಪ್ರತಾಪ್ ಸಿಂಹ ಏನು ಅಪರಾಧ, ಏನು ತಪ್ಪು ಮಾಡಿದ್ರು ಅವರು? ಸೊ ಅಂಥ ವ್ಯಕ್ತಿಗಳನ್ನೇ ನೀವು ಯಾರನ್ನೋ ಒಬ್ಬರನ್ನ ತಂದು ಇದು ಮಾಡ್ತಾರೆ, ನಾವು ಇದು ಸರಿಯಲ್ಲ, ಇದು ತಿದ್ದುಕೊಳ್ಬೇಕು. ನೀವು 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 ನಿಮ್ಮದೇನೋ ಒಂದು ದೃಷ್ಟಿಕೋನ ಇರ್ಬೋದು, ಆದರೆ ನಮ್ಮ ದೃಷ್ಟಿಕೋನ ಹಿಂದುತ್ವ ಇದೆ, ಹಿಂದೂಗಳ ಉಳಿವಿದೆ, ಹಿಂದೂಸ್ತಾನ ಉಳಿಬೇಕಾಗಿದೆ, ಹಿಂದೂ ಧರ್ಮ ಉಳಿಬೇಕಾಗಿದೆ ಅಂತನ್ನುವಂಥದ್ದು ನಮ್ಮ ಮನಸ್ಸಿನಲ್ಲಿದೆ. ಸೊ ಅದನ್ನು ಮುಂದಿನ ದಿನಗಳಲ್ಲಿ ಸುಧಾರಿಸ್ಕೊಂಡ್ರೆ ಒಳ್ಳೆಯದಾಗತ್ತೆ, ಇಲ್ಲಾಂದರೆ ದೇಶ ನೀವೇ ಹಾಳು ಮಾಡಿದಂಗೆ ಆಗುತ್ತೆ.